ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಈ ದಿನ ಬಹಳ ಮುಖ್ಯವಾಗಿ ತಮ್ಮ ಮನಸ್ಥಿತಿ ಸರಿ ಇಲ್ಲ, ಯಾವಾಗಲೂ ಕೂಡ ರಿಮೋಟ್ ಆಗಿರ್ತೀವಿ, ಯಾರೊಟ್ಟಿಗೂ ಹೊಂದಾಣಿಕೆ ಇಲ್ಲ, ಏನೋ ಒಂದು ರೀತಿಯಾಗಿ ಮಾನಸಿಕವಾಗಿ ಗೊಂದಲದ ಗೊಂದಲ ಇದೆ ಗುರುಗಳೇ ಅಂತಕ್ಕಂಥವ್ರಿಗೆ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಕೈಯಲ್ಲಿ ಇದನ್ನು ಧಾರಣೆ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಮನಸ್ಥಿತಿ ಭಾಳ ವಿಶೇಷವಾಗಿ ಕೆಲಸ ಮಾಡುತ್ತೆ. ಯಾಕೆಂದರೆ ಮನಸ್ಥಿತಿ ಸರಿ ಇದ್ದರೆ ಪರಿಸ್ಥಿತಿ ಸರಿ ಇರುತ್ತೆ. ಮನಸ್ಥಿತಿನೇ ಸರಿ ಇರಲ್ಲ ಅಂದರೆ ಕೆಲಸ ಮತ್ತೊಂದು ಎಲ್ಲ ವಿಚಾರದಲ್ಲಿ ಅಸಡ್ಡೆ ಜಾಸ್ತಿ ಆಗ್ಬಿಡುತ್ತಲ್ವಾ. ಹಾಗಾಗಿ ಆ ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಚಂದ್ರನ ಮಹತ್ವ ಬಹಳ ಮುಖ್ಯ. ಆ ಚಂದ್ರನನ್ನು ವೃದ್ಧಿ ಚಂದ್ರನನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಶುಭ ಅಂದರೆ ಒಳ್ಳೆಯ ಮನಸ್ಥಿತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಚಂದ್ರ ನೀಚ ಸ್ಥಾನ ವೃಶ್ಚಿಕ ರಾಶಿಯಲ್ಲಿ ಅಂತ ನೋಡಿದ್ವಿ. ಚಂದ್ರನೊಟ್ಟಿಗೆ ಕ್ರೂರಗ್ರಹಗಳಿದ್ದಾಗ ವಿಪರೀತವಾಗಿರ್ತಕ್ಕಂಥ ಸಮಸ್ಯೆಗಳು ಬರಬಹುದು, ಮನಸ್ಥಿತಿ ಅಲ್ಲೋಲ ಕಲ್ಲೋಲವಾಗಬಹುದು. ಎಲ್ಲ ವಿಚಾರ ಒಂದು ರೀತಿಯಾಗಿ ಆಯಾ ಚಂದ್ರನ ಸ್ಥಾನದಲ್ಲಿ ನಾವು ನೋಡಬೇಕಾಗ್ತದೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ನಿಮ್ಮ ಮನಸ್ಥಿತಿ ಹಾಗೆ ನೀವು ನಿಮ್ಮ ಪರಿಸ್ಥಿತಿಗಳನ್ನು ಹೇಗೆ ನಿಭಾಯಿಸ್ಕೊಳ್ತಕ್ಕಂಥದ್ದಿರುತ್ತೆ ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ದಿನ ಸೋಮವಾರ ಪಂಚಾಂಗವನ್ನು ಪಠನೆ ಮಾಡಿ ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥದ್ದು ನೋಡೋಣ. ಸೋಮವಾರ ಷಷ್ಠಿ ತಿಥಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೂ ಬೆಳಗ್ಗೆ ಇರ್ತಕ್ಕಂಥದ್ದು, ತದನಂತರ ಸಪ್ತಮಿ ತಿಥಿಗೆ ಹೋಗ್ತಕ್ಕಂಥದ್ದು ಇರುತ್ತೆ. ಕೃಷ್ಣಪಕ್ಷ ಸುಕರ್ಮ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಚಂದ್ರ ಹಸ್ತ ನಕ್ಷತ್ರ ಕನ್ಯರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಎಂಟು ಗಂಟೆ ಹದಿನಾರು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತೊಂದು ನಿಮಿಷದವರೆಗೂ ಕೂಡ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ ಐವತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಮೂವತ್ತೈದು ನಿಮಿಷದವರೆಗೂ ಸಮಸ್ಯೆ ಇರ್ತಕ್ಕಂಥ ಸಮಯ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಚಂದ್ರ ಕನ್ಯಾ ರಾಶಿಯಲ್ಲಿ ಹಸ್ತಾ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಚಂದ್ರನ ನಕ್ಷತ್ರದಲ್ಲಿ ಯಾರಿಗೆ ಯಾವ ಫಲ ಅಂತ ನೋಡೋಣ.
ಮೊದಲನೇ ವಿಚಾರದಲ್ಲಿ ಮೇಷರಾಶಿಯವರಿಗೆ ಆಸ್ತಿಯ ವಿಚಾರದಲ್ಲಿ ನಾನು ಹೇಳಿದ ಹಾಗೆ ತಗಾದೆಗಳು ಅಥವಾ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ನೆಮ್ಮದಿಯ ವಾತಾವರಣ ಇಲ್ದಲೇ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಶತ್ರುಗಳ ಒಂದು ಉಪಟಳ ಇರ್ತಕ್ಕಂಥ ಸಮಯ, ಕೋರ್ಟು ಕಚೇರಿ ಅಲಿತಕ್ಕಂಥದ್ದಿರುತ್ತೆ. ಆರೋಗ್ಯದ ಜೊತೆಗೆ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರಬಹುದು. ಚೂರು ಅದನ್ನು ಎಚ್ಚರಿಕೆಯನ್ನು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಶ್ರೀ ನೀವು ತ್ರಯಂಬಕ ಮಂತ್ರವನ್ನು ಹೇಳಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಬಾಳೆಹಣ್ಣನ್ನು ಹಂಚಿ ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ನೋಡಿ. ನೀವೇನಾದರೂ ಒಂದು ಮಾರಾಟ ಮಾಡಬೇಕು ಅಂತಕ್ಕಂಥ ಒಂದು ಸಮಸ್ಯೆಯಲ್ಲಿದ್ದೀರಿ, ಅಥವಾ ತಾವು ಪ್ರೀತಿಯ ಒಂದು ವಿಚಾರದಲ್ಲಿದ್ದೀರಿ, ಅಥವಾ ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರಿ ಅಂದಾಗ ಸ್ವಲ್ಪ ಅಡೆತಡೆಗಳು ಕಾಣಿಸ್ಕೋಬೋದು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಕೊಂಚ ಹಿನ್ನಡೆ ಅನುಭವಿಸ್ಬೋದು. ತಮ್ಮ ಪ್ರಯತ್ನ ಪಟ್ಟಿದ್ದೇ ಯಾಕೋ ಪ್ರತಿಫಲ ಸಿಗಲಿಲ್ಲ ಅಂತಕ್ಕಂಥದ್ದು ತೋರಿಸ್ಬೋದು. ಸ್ಪೋರ್ಟಿವ್ನೆಸ್ಸಲ್ಲಿ ಕೊಂಚತೆ ಕಡಿಮೆ ಇರ್ತಕ್ಕಂಥದ್ದು ನೋಡ್ಬೋದು. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು, ಹಣಕಾಸಿನಲ್ಲಿ ಏಳಿಗೆ ಕಾಣದಲ್ಲೇ ಇರ್ತಕ್ಕಂಥ ದಿನ. ವಿದ್ಯಾರ್ಥಿಗಳು ಸಹಿತವಾಗಿ ಅಷ್ಟು ಉತ್ತಮದ ದಿನವಲ್ಲ. ಯಾರ ವೃಷಭ ರಾಶಿಯಲ್ಲಿದ್ದರೋ ಗಣಪತಿಯನ್ನು ಕುರಿತು ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಿಥುನ ರಾಶಿಯವರ ವಿಚಾರ, ಕುಟುಂಬದ ವಿಚಾರದಲ್ಲಿ ಇವತ್ತು ಸಹಿತವಾಗಿ ಗೊಂದಲ ಇರ್ತದೆ. ಹಣಕಾಸಿನ ವಿಚಾರದಲ್ಲಿ ಚಿಂತನೆಗಳನ್ನು ಮಾಡ್ತೀರಿ. ಗೊಂದಲದ ವಾತಾವರಣ ಇವತ್ತೂ ಮುಂದುವರಿತಕ್ಕಂಥದ್ದು ಇರ್ತದೆ. ಭಾಳ ಮುಖ್ಯ, ನಿಮ್ಮ ನಿರ್ಧಾರದ ಮೇಲೆ ಜೀವನ ನಿಂತಿದೆ. ನೀವು ಸರಿಯಾದಂಥ ನಿರ್ಧಾರಗಳನ್ನು ತಗೊಂಡ್ರೆ ಮಾತ್ರ ನಿಮಗೆ ವಿಶೇಷ ಫಲಪ್ರಾಪ್ತಿ. ಯಾಕೆಂದರೆ ಚಂದ್ರ ಸ್ಥಾನ ನಾಲ್ಕರ ಸ್ಥಾನ, ನಿರ್ಧಾರಗಳು ಬೇರೆಯವ್ರ ಮಾತು ಕೇಳಿ ನಿರ್ಧಾರಗಳನ್ನು, ತಪ್ಪು ನಿರ್ಧಾರಗಳನ್ನು ತಗೊಂಡ್ರಿ ಮ್ಯಾಕ್ಸಿಮಮ್ ಮುಂದೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಇದನ್ನು ತಾವು ಯೋಚನೆಗಳನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ನಿಮ್ಮ ಮನಸ್ಥಿತಿ ಸದೃಢ ಮಾಡ್ಕೋಬೇಕು. ಓಂ ಸೋಂ ಸೋಮಾಯ ನಮಃ ಅಥವಾ ಓಂ ರೀಂ ದುಂ ದುರ್ಗಾಯೈ ನಮಃ, ಈ ಮಂತ್ರಗಳು ಭಾಳ ವಿಶೇಷವಾಗಿ ನಿಮ್ಮ ಮನಸ್ಥಿತಿಯನ್ನು ಸರಿ ಮಾಡುತ್ತೆ. ಕಟಕ ರಾಶಿಯ ವಿಚಾರಕ್ಕೆ ಸ್ವಲ್ಪ ಅಧೈರ್ಯದ ವಾತಾವರಣ ಇರ್ತದೆ, ಆದರೂ ಕೂಡ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ನಾವು ನೋಡ್ಬೋದು. ಅಣ್ಣ ತಮ್ಮಂದರ ವಿಚಾರ, ಸಹೋದರ ಸಹೋದರಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಮನಸ್ತಾಪಗಳು ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಣ್ಣ ಪುಟ್ಟ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಚೂರು ಕ್ರಿಯೇಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ನೋಡ್ಬೋದು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ದಿನ ಸಹಿತವಾಗಿ ಕಟಕ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ಕುಟುಂಬದಲ್ಲಿ ಬ್ರೇಕ್, ಅಂದರೆ ನಿಮ್ಮ ಮನಸ್ಥಿತಿ ಸರಿ ಇಲ್ಲ, ಬ್ರೇಕ್ ಆಗ್ತಕ್ಕಂಥದ್ದು ಇರ್ತದೆ. ಕುಟುಂಬದೊಟ್ಟಿಗೆ ಆಸೆ ಬರ್ತದೆ ನಿಮಗೆ, ಆದರೆ ಡಿಟ್ಯಾಚ್ಮೆಂಟ್ ಅಂತ ನೋಡಿದ್ವಿ, ಹಂಡ್ರೆಡ್ ಪರ್ಸೆಂಟ್ ಡಿಟ್ಯಾಚ್ಮೆಂಟ್ ಬರ್ತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಇದ್ದಕ್ಕಿದ್ದಾಗೆ ಖರ್ಚುಗಳು ಬರಬಹುದು. ಅದರ ವಿಚಾರವಾಗಿ ಸಾಧ್ಯವಾದಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಲಿನ ಪದಾರ್ಥಗಳನ್ನು ಹಂಚತಕ್ಕಂಥದ್ದು ಈ ದಿನ ಭಾಳ ಮುಖ್ಯವಾಗ್ತದೆ. ಹಾಗೆ ಕನ್ಯಾ ರಾಶಿಯ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು, ತಾವು ಇವತ್ತು ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಬಹಳಷ್ಟು ಶ್ರಮವನ್ನು ಪಡ್ತಕ್ಕಂಥ ದಿನ.
ಜೊತೆಗೆ ಲಾಭವನ್ನು ಪಡಿಲೇಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಇರ್ತದೆ. ಆ ಲಾಭವನ್ನು ಪಡಿಲಿಕ್ಕೋಸ್ಕರ ತಾವು ಶ್ರಮವನ್ನು, ಎಫರ್ಟನ್ನು ಹಾಕ್ತೀರಾ, ಕೊನೆಗೆ ಸಕ್ಸೀಡ್ ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಆಧ್ಯಾತ್ಮಿಕವಾದಂಥ ಒಲವುಗಳಿಗೂ ಜಾಸ್ತಿ ತೋರಿಸ್ತದೆ, ಆಧ್ಯಾತ್ಮಿಕತೆ ಜಾಸ್ತಿ ಇದೆ ಈ ದಿನ. ಜೊತೆಗೆ ತಮ್ಮ ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ಬೋದು. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡಿಸ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹಿನ್ನಡೆ. ಸಾಧ್ಯವಾದಷ್ಟು ಓಂ ಹ್ರೀಂ ದುಂ ದುರ್ಗಾ ಹೈಂ ನಮಃ ಮಂತ್ರಗಳನ್ನು ಚಾಂಟ್ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ಲಾಭ ಚೆನ್ನಾಗಿರ್ತದೆ, ತೊಂದರೆ ಇಲ್ಲ. ಲಾಭ ಇದ್ದಕ್ಕಿದ್ದಾಗೆ ಲಾಭ ಬರ್ತದೆ. ಒಂಬತ್ತರ ಅಧಿಪತಿ ಹನ್ನೊಂದರ ಸ್ಥಾನದಲ್ಲಿ ಲಾಭ ಬರ್ತದೆ, ಆದರೆ ಎಲ್ಲ ಕಟ್ಕಟ್ಟಾಗಿ ಬರ್ತದೆ. ಒಟ್ಟಾರೆಯಾಗಿ ಶುಭದ ದಿನ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಧನುರಾಶಿಯವ್ರಿಗೆ ಸ್ವಲ್ಪ ಕೋಪವನ್ನು ಕಡಿಮೆ ಮಾಡಿಕೊಳ್ಳಿ, ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ಇರಲಿ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ತಾವು ಯಾವ ಮಟ್ಟಕ್ಕೂ ಇಳಿಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇಲ್ಲ. ಅದು ಬರಬೇಕಾ ತಾನಾಗೆ ಬರ್ತದೆ. ತಮ್ಮ ಕೆಲವೊಂದು ಫಂಕ್ಷನ್ಗಳಲ್ಲಿ ನಿಮ್ಮನ್ನು ಯಾರು ಕೂಡ ರೆಕಗ್ನೈಸ್ ಮಾಡ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಗಣಪತಿಯ ಆರಾಧನೆ ಬಹಳ ಮುಖ್ಯ. ಓಂ ಗಂ ಗೌ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಈ ಮಂತ್ರಗಳನ್ನು ನೂರ ಎಂಟು ಬಾರಿ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಒಂದು ಸಂಗಾತಿಯೊಟ್ಟಿಗೆ ಅಥವಾ ಸಾರ್ವಜನಿಕರೊಟ್ಟಿಗೆ ಅಥವಾ ತಾವು ಬಿಸ್ನೆಸ್ ಪಾರ್ಟ್ನರೊಟ್ಟಿಗೆ ಸಂಧಾನವನ್ನು ಮಾಡ್ಕೊಳ್ತಕ್ಕಂಥ ಮನೋಭಾವ ಇರ್ತದೆ. ಆದರೆ ಅಲ್ಲಿ ಸ್ವಲ್ಪ ಡಿಟ್ಯಾಚ್ಮೆಂಟ್ ಬರ್ತಕ್ಕಂಥ ಸಾಧ್ಯತೆಯೂ ಕೂಡ ನೋಡ್ಬೋದು. ಆ ಥರದ ವಿಚಾರಗಳಿಗೆ ತಾವು ಸಮಸ್ಯೆ ಬರ್ತದೆ ಅಂದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ, ಅಥವಾ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ನಿಮ್ಮ ಸಂಧಾನದ ವಿಚಾರದಲ್ಲಿ ಗೆಲುವು ಸಾಧ್ಯತೆ. ಕುಂಭರಾಶಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಕೋಪಿಷ್ಟದ ಮನೋಭಾವದಿಂದ ಅನರ್ಥಗಳಾಗ್ಬೋದು. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರಬಹುದು, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಗೊಂದಲದ ವಾತಾವರಣ ಇರ್ಬೋದು. ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆಧ್ಯಾತ್ಮಿಕವಾಗಿ ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ನೋಡಿ, ಪ್ರೀತಿಯ ವಿಚಾರದಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್, ಸಂಗಾತಿಯ ವಿಚಾರವನ್ನು ತುಂಬ ಪೊಸೆಸಿವ್ನೆಸ್ ಆಗಿ ತಗೊಳ್ತೀರಾ. ಅದು ನಿಮಗೆ ಅಗತ್ಯಕ್ಕಿಂತ ಜಾಸ್ತಿ ಕೊಟ್ಟಿದ್ದೀರೇನೋ, ಅದಕ್ಕೆ ಸಮಸ್ಯೆ ಆಯಿತು ಅಂತಕ್ಕಂಥ ಮನೋಭಾವ ಬರ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥ ವಿಚಾರವನ್ನು ನಡೀತದೆ. ತಾಯಿಯ ವಿಚಾರದಲ್ಲಿ ಚಿಂತನೆಗಳು, ತಾಯಿಯ ಮೇಲೆ ಪ್ರೀತಿ ಇರ್ತಕ್ಕಂಥದ್ದು, ಜೊತೆಗೆ ಡಿಟ್ಯಾಚ್ಮೆಂಟ್ ಕೂಡ ಆಗ್ತದೆ ಅತಿಯಾದಂಥ ಒಂದು ಸಮಸ್ಯೆಯಿಂದ, ಅದು ಅತಿಯಾದಂಥ ಪ್ರೀತಿಯಿಂದ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಜೆಂಟಲ್ಲಾಗಿ ಯೋಚನೆ ಮಾಡಿ, ಸಮಾಧಾನದ ವಾತಾವರಣವನ್ನು ಇಟ್ಕೊಳ್ಳಿ, ಖಂಡಿತ ಲಾಭದ ದಿನ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಾಗ್ತಕ್ಕಂಥದ್ದು ಇರುತ್ತೆ, ಬಟ್ ಬರ್ತದೆ, ಎಲ್ಲ ಕಟ್ಕಟ್ಟಾಗಿ ಬರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಕೂಡ ಶುಭದ ದಿನ ಇರ್ತಕ್ಕಂಥದ್ದು. ತಾವಾದಷ್ಟು ಕೂಡ ಸರಸ್ವತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ತಾವು ಮರ್ತೋಗ್ತಕ್ಕಂಥ ಗುಣ ಇರೋರು ಸರಿಯಾಗ್ಬಿಡುತ್ತೆ. ಓಂ ಐಂ ನಮಃ, ಓಂ ಐಂ ನಮಃ ಈ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಮನಸ್ಥಿತಿ ಸರಿ ಇಲ್ಲ, ಒಬ್ಬೊಬ್ಬರೇ ರಿಮೋಟಾಗಿ ಕೂತಿರ್ತಾರೆ, ಅಥವಾ ಏನೋ ಯಾವಾಗಲೂ ಕೂಡ ಏನೇನೋ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೆ. ಮನಸ್ಥಿತಿ ಆಡಳಿತ ಮಾಡ್ತಕ್ಕಂಥದ್ದು ಚಂದ್ರ. ನೋಡಿ, ಈ ಚಂದ್ರ ಕಾಲಪುರುಷ ಕುಂಡಲಿಯ ನೋಡಿದಾಗ ನಾಲ್ಕರ ಸ್ಥಾನ ಸುಖದ ಸ್ಥಾನದ ಅಧಿಪತಿ ಅಂತ ನೋಡಿದ್ವಿ. ತಮ್ಮ ಮನಸ್ಥಿತಿ ಸರಿ ಇದ್ದರೆ ಮಾತ್ರ ಸುಖ, ಗೊತ್ತಾಯ್ತಾ? ಆ ಮನಸ್ಥಿತಿ ಸರಿ ಇಲ್ಲ ಅಂದರೆ ಸುಖ ಇಲ್ಲ. ನೀವು ಏನೇ ಕೋಟ್ಯಾಧೀಶ್ವರ ಆಗಿರ್ಬೋದು, ಕಾರು, ಬಂಗ್ಲೆ, ಆಸ್ತಿ, ಐಗು ಕಾಲ್ಗು ಆಗಿರ್ಬೋದು, ನಿಮ್ಮ ಮನಸ್ಥಿತಿ ಸರಿ ಇಲ್ಲ, ಸುಖ ಸರಿ ಇಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ಭಾಳ ವಿಶೇಷವಾಗಿ ನ್ಯಾಚುರಲ್ ಆಗಿ ಕ್ರಿಸ್ಟಲ್ ಅಂದರೆ ಕ್ಲಿಯರ್ ಕ್ವಾಡ್ಸ್ ಅಂತ ಸಿಗುತ್ತೆ. ನಾನು ಹಾಕ್ಕೊಂಡಿದ್ದೀನಿ ನೋಡಿ, ಅಥವಾ ಸ್ಫಟಿಕ ಆದರೂ ಹಾಕೋಬೋದು. ಕ್ಲಿಯರ್ ಕ್ವಾಡ್ಸ್ ಮೋರ್ ಇಂಪಾರ್ಟೆಂಟ್. ಅಂದರೆ ಆ ಕ ಚಂದ್ರನ ತತ್ವ ಇರ್ತಕ್ಕಂಥದ್ದು, ಅದನ್ನು ನಿಮ್ಮ ಬಲಗೈಗೆ ಧಾರಣೆಯನ್ನು ಮಾಡಿಕೊಳ್ಳಿ. ಪ್ರತಿ ಪೌರ್ಣಿಮೆಯಲ್ಲಿ ಅದನ್ನು ತಗೊಂಡೋಗಿ ಚಂದ್ರನ ಬೆಳಕಲ್ಲಿ ಇಟ್ಟು ತದನಂತರ ಬೆಳಗ್ಗೆ ಹಾಕ್ಕೊಳ್ಳಿ, ಅದು ರೀಚಾರ್ಜ್ ಆಗ್ತಾ ಬರ್ತದೆ. ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಮನಸ್ಥಿತಿ ಸರಿಯಾಗುತ್ತೆ, ಬರ್ತಕ್ಕಂಥ ಪರಿಸ್ಥಿತಿಗಳು ಸರಿಯಾಗುತ್ತೆ. ಖಂಡಿತವಾಗಿ ಈ ಬ್ರಾಸ್ಲೈಟನ್ನು ಹಾಕೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲ ಪ್ರಾತಿನಿಧ್ಯ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.